ಕಾರ್ಕಳ, N. H. ನೂರ ಅರವತ್ತೊಂಬತ್ತರ ರಸ್ತೆಯ ಸಾಣೂರು ಮಾಳ ಅಗಲೀಕರಣವು N. H. ನೂರ ಅರವತ್ತೊಂಬತ್ತು. ಬಿ ಕರ್ಣ ಕಟ್ಟೆ ಸಾಣೂರು ಯೋಜನೆಯು ಮುಂದುವರಿದು ಮಾಳದ ತನಕ ಹದಿನೈದು ಕಿಲೋಮೀಟರ್ ನಷ್ಟು ವಿಸ್ತೀರ್ಣಗೊಂಡಿರುವ ಯೋಜನೆ. ಈ ಯೋಜನೆಯಲ್ಲಿ ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ಮೂರು ರಂದು ಮೊದಲ ಮೂರು ಎ ತದನಂತರದ ಜನವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಮೂರು ಡಿ ನೋಟಿಫಿಕೇಶನ್ ಹಾಗೂ ಅದಕ್ಕೆ ಸಂಬಂಧಪಟ್ಟ ಮೂರು ಜಿ ಅವಾರ್ಡ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ರಲ್ಲಿ ಪ್ರಕಟಗೊಂಡಿತ್ತು. ಮೊದಲ ನೋಟಿಫಿಕೇಶನ್ನಲ್ಲಿ ಬಿಟ್ಟು ಹೋಗಿದ್ದ ಭೂಮಿಗಳಿಗೆ ಆನಂತರ ಹನ್ನೆರಡು ನಾಲ್ಕು ಇಪ್ಪತ್ತೈದು ರಂದು ಮೂರು ಎ ಹಾಗೂ ಇಪ್ಪತ್ತೊಂದು ಡಿಸೆಂಬರ್ ಇಪ್ಪತ್ತೈದು ರಂದು ತ್ರೀಡಿ ನೋಟಿಫಿಕೇಶನ್ ನೀಡಲಾಯಿತು. N. H. ನೂರ ಅರವತ್ತೊಂಬತ್ತು ಬಿ ಕರ್ಣ ಕಟ್ಟೆ ಸಾಣೂರು ಯೋಜನೆಯದ್ದೇ ವಿಸ್ತರಣೆಯಾದರೂ N. H ನೂರ ಅರವತ್ತೊಂಬತ್ತು ಸಾಣೂರು ಮಾಳ ನೋಟಿಫಿಕೇಶನ್ನಲ್ಲಿ ಗುರುತಿಸಲ್ಪಟ್ಟ ಜಮೀನುಗಳಿಗೆ ಬೇರೆ ನಿಯಮಗಳನ್ನು ಅನ್ವಯಿಸಿ ಹಾಗೂ ಭಿನ್ನವಿಧಾನಗಳನ್ನು ಅನುಸರಿಸಿ ಪರಿಹಾರ ನಿಗದಿಪಡಿಸಿದ್ದಾರೆ. ಈ ತಾರತಮ್ಯದಿಂದಾಗಿ ಸಾಣೂರಿನಿಂದ ಮಾಳದವರೆಗೆ ಭೂ ಮಾಲೀಕರ ಜಮೀನುಗಳಿಗೆ ಬಹಳ ಕಡಿಮೆ ಮೌಲ್ಯ ನಿರ್ಧರಿತವಾಗಿದೆ ಎಂದು ಸಾಣೂರು ಭೂ ಮಾಲೀಕರ ಹೋರಾಟ ಸಮಿತಿಯ ಸದಸ್ಯರಾದ ಜಾನ್ ಡಿ ಸಿಲ್ವಾ ಅವರು ಕಾರ್ಕಳದ ಪತ್ರಿಕಾ ಭವನದಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ನಂತರ ಮಾತನಾಡಿದ ಪ್ರೇಮಲತಾ ರತ್ನಾಕರ್ ಶೆಟ್ಟಿ ಕೃಷಿ ಭೂಮಿಗೆ ಮೌಲ್ಯವನ್ನು ನಿರ್ದೇಶವಾದ ಹನ್ನೆರಡು ಪಾಯಿಂಟ್ ಐದು ಸನ್ಸ್ ಹಾಗೂ ಅದಕ್ಕಿಂತ ಕಡಿಮೆ ವಿಸ್ತೀರ್ಣದ ಭೂಮಿಗಳ ಅಂಕಿ ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ಳದೆ ಭೂಮಿಗಳಿಗೆ ಅತಿ ಕಡಿಮೆ ಮೌಲ್ಯ ನಿಗದಿಪಡಿಸಲಾಗಿದೆ. ಇದು ಆರ್ಎಫ್ಸಿಟಿಎಲ್ಎಆರ್ ಆಕ್ಟ್ ಎರಡು ಸಾವಿರದ ಹದಿಮೂರು ಮಾರ್ಗಸೂಚಿಗಳ ವಿರುದ್ಧವಾಗಿದೆ. ಕೃಷಿಕರಿಗೆ ಇದರಿಂದ ಬಹಳ ಅನ್ಯಾಯವಾಗುತ್ತಿದೆ ಮತ್ತು ಜಮೀನುಗಳಲ್ಲಿರುವ ಕಟ್ಟಡಗಳ ಮೌಲ್ಯ ನಿಗದಿಸುವಾಗಲೂ ಇದೇ ರೀತಿ ತಾರತಮ್ಯದ ನೀತಿಯನ್ನು ಅನುಸರಿಸಿದ್ದಾರೆ. ಮೂಲ ಮೌಲ್ಯಗಳಲ್ಲಿಯೇ ತಾರತಮ್ಯ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಡೆಪ್ರಿಷಿಯೇಷನ್ ನೆಪದಲ್ಲಿ ಪುನಃ ಮೂವತ್ತರಿಂದ ನಲವತ್ತು ಶೇಕಡಾ ರಷ್ಟು ಅಪ ಮೌಲ್ಯ ಮಾಡಿ ಕಟ್ಟಡದ ಮಾಲೀಕನಿಗೂ ತುಂಬಾ ಅನ್ಯಾಯ ಆಗುತ್ತಿದೆ. ಕಟ್ಟಡಗಳ ಮೌಲ್ಯಮಾಪನ ಮಾಡುವಾಗ ಈಗಿನ ಕಾಲದಲ್ಲಿ ಅಷ್ಟೇ ವಿಸ್ತೀರ್ಣದ ಅದೇ ವಿನ್ಯಾಸದ ಕಟ್ಟಡ ಕಟ್ಟುದಾದರೆ ತಗಲುವ ವೆಚ್ಚದ ಪ್ರಕಾರ ಕಟ್ಟಡಗಳ ಮೌಲ್ಯವನ್ನು ನಿರ್ಧರಿಸಬೇಕು. ಈ ನಿಯಮಗಳನ್ನು ಸರಿಯಾಗಿ ಪಾಲಿಸಿ N H ನೂರ ಅರವತ್ತೊಂಬತ್ತು ಬಿ ಕರ್ಣಕಟ್ಟೆ ಸಾಣೂರು ಭೂ ಮಾಲೀಕರಿಗೆ ಸರಿಯಾದ ಮೌಲ್ಯ ನೀಡಿದ್ದಾರೆ. ಆದರೆ ಸಾಣೂರು ಮಾಳದ ಯೋಜನೆಯಡಿಯಲ್ಲಿ ಕಟ್ಟಡಗಳ ಬೆಲೆಯನ್ನು ಅಪಮೌಲ್ಯ ಮಾಡಿ ಹದಿನೈದರಿಂದ ಇಪ್ಪತ್ತು ವರ್ಷದ ಹಿಂದೆ ಕಟ್ಟಡ ಕಟ್ಟುದಾದರೆ ತಗಲುವಷ್ಟು ಪರಿಹಾರವನ್ನು ನಿಗದಿಪಡಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಯರಾಮ ಪೂಜಾರಿ, ಶ್ಯಾಮ ಎಂ ಶೆಟ್ಟಿ, ಪದ್ಮನಾಭ ನಾಯಕ್, ಅನಿತಾ ವೈಎಸ್ ಹಾಗೂ ಶಿವಣ್ಣ ಶೆಟ್ಟಿಗಾರ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ಅರುಣ್ ಭಟ್, ಕಾರ್ಕಳ.
ಪತ್ರಿಕೋದ್ಯಮದ ಬಂಧುಗಳೇ, ಪ್ರಪ್ರಥಮವಾಗಿ ವೈಯಕ್ತಿಕವಾಗಿ ಬಹಳ ಒಂದು ಸುಸಜ್ಜಿತವಾದಂಥ ಆ ಪತ್ರಿಕಾ ಭವನವನ್ನು ಮಾಡಿದ್ದಕ್ಕಾಗಿ ಆ, ನಿಮ್ಮ ಶ್ರಮಕ್ಕೆ ಖಂಡಿತ ನಾವು ಮೆಚ್ತೇವೆ. ವಿಶೇಷವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದದ್ದು ವಿಚಾರ, ನಾವೊಂದು ಭೂ ಮಾಲೀಕರ ಸಮಿತಿ N H one sixty nine Sanoor Mala ಅಂತ ಒಂದು ಸಮಿತಿಯನ್ನು ನಾವು ನಿರ್ಮಾಣ ಮಾಡಿದ್ದೇವೆ, ತಯಾರು ಮಾಡಿದ್ದೇವೆ. ತುಂಬಾ ಅಲ್ಲಿ ನಾವು ಕಷ್ಟಗಳನ್ನು ಎದು ಎದುರಿಸ್ತಾ ಇದ್ದೇವೆ. ವಿಶೇಷವಾಗಿ N H one sixty nine Sanoor ಮತ್ತೆ ಬಿಕರ್ನಕಟ್ಟೆಗೆ ಈಗಾಗಲೇ ಇರುವಂತ ಏನು ಯೋಜನೆ ಇದೆ, ಆ ಯೋಜನೆಗೆ ಸಂಬಂಧಪಟ್ಟಂತ ಇದು ಸಾಣೂರು ಮತ್ತು ಮಾಳಕ್ಕೆ ಇರುವಂತಹ ಒಂದು ರಸ್ತೆ. ಸಾಣೂರು ಮತ್ತೆ ಬಿಕರ್ನಕಟ್ಟೆಗೆ ಅವರಿಗೆ ನೀಡುವಂತ ಏನು ಜಾಗದ ಪರಿಹಾರ ಇದೆ, ಇಲ್ಲಿ ನಮಗೆ ಕೊಡುವಾಗ ಅದು ಬಹಳ ವ್ಯತ್ಯಾಸ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಾವು ಈಗಾಗಲೇ ಪ್ರಥಮವಾಗಿ ಒಂದು ನಿಮ್ಮನ್ನು ಕರೆದು ನಾವು ನಮ್ಮ ಒಂದು ಏನು ಕಷ್ಟ ಇದೆ ಅದನ್ನು ನಾವು ಹೇಳಿದ್ದೀವಿ. ಒಳ್ಳೆ ರೀತಿಯಲ್ಲಿ ನೀವು ಅದನ್ನು ಪತ್ರಿಕೆಗಳಿಗೆ ಪ್ರಕಟಿಸಿದ್ದೀರಿ. ಈಗ ಎರಡು ಸಾವಿರದ ಇಪ್ಪತ್ತ ಮೂರರಿಂದ ನಾವು ಈ ಬಗ್ಗೆ ನಾವು ಬಹಳ ಒಂದು ಕಷ್ಟ ಪಡ್ತಾ ಇದ್ದೇವೆ. ಇಪ್ಪತ್ತೈದಕ್ಕೆ ಮೊನ್ನೆ ಇಪ್ಪತ್ತ ಮೂ ಇಪ್ಪತ್ತೊಂದು ಹನ್ನೆರಡಕ್ಕೆ ಮೊನ್ನೆ ತ್ರೀ ಡಿ ಈಗ ಫೈನಲ್ ಆಗಿದೆ. ಆ ಒಂದು ಫೈನಲ್ ಆಗುವಾಗ ಐದು ತಾರೀಕಿಗೆ ನಮಗೆ ನಮ್ಮ ಡಾಕ್ಯುಮೆಂಟೇಶನ್ ಸಬ್ಮಿಷನ್ ಮಾಡಲಿಕ್ಕೆ ಹೇಳಿದ್ದಾರೆ. ಡಾಕ್ಯುಮೆಂಟೇಶನ್ ಸಬ್ಮಿಷನ್ ಮಾಡುವ ಸಂದರ್ಭದಲ್ಲಿ ನಾವೊಂದು ಪತ್ರಿಕೆಗೆ ನಮ್ದು ಏನಾದ್ರೂ ಸಹ ನಮ್ಮ ಏನಾದ್ರೂ ಬೇಡಿಕೆ ಇದೆ ಅದನ್ನು ಪತ್ರಿಕೆ ಮುಖಾಂತರ ಅವರಿಗೆ ತೋರಿಸಿಕೊಟ್ಟದ್ದು ನಮ್ದು ಇರಾದೆ. ವಿಶೇಷವಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗಿದ್ದಾರೆ N H one sixty nine Bikarna Sanoor ಬಿಕರ್ನಕಟ್ಟೆಯಲ್ಲಿ ಈ ಒಂದು ವಿಭಾಗದಲ್ಲಿ ಬಹಳ ಕಾನೂನು ನಿಟ್ಟಿನಲ್ಲಿ ಹೋರಾಟ ಮಾಡಿ ಅಲ್ಲಿ ನ್ಯಾಯವನ್ನು ಒದಗಿಸಿಕೊಟ್ಟಂತ ಶ್ರೀಯುತ ರತ್ನಾಕರ ಶೆಟ್ಟ ಶೆಟ್ಟಿ ಬೆಳವಾಯಿ ಇವರಿದ್ದಾರೆ. ಡಾಕ್ಟರ್ ಪ್ರೇಮಲತಾ ರತ್ನಾಕರ್ ಶೆಟ್ಟಿ ಬಹಳ ಒಂದು ಈ ಒಂದು ಭೂ ಮಾಲೀಕರಿಗೆ ಸಿಗುವಂತ ಪರಿಹಾರದಲ್ಲಿ ಹೇಗೆ ರೀತಿಯಲ್ಲಿ ಹೋರಾಡಿದಂತ ಡಾಕ್ಟರ್ ಪ್ರೇಮಲತಾ ರತ್ನಾಕರ್ ಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಜಯರಾಮ್ ಪೂಜಾರಿ ಬೆಳವಾಯಿ ಅವರು ಇವರು ಸಹ ಈ ಒಂದು ಸಮಿತಿಯಲ್ಲಿದ್ದರು. ಅವರನ್ನು ಕರೆದು ಅವರು ಯಾವ ರೀತಿಯಲ್ಲಿ ಆ ನಮಗೆ ಅಲ್ಲಿ ಹೋರಾಟ ಮಾಡಿದಾರೋ ಆ ವಿಚಾರವನ್ನು ನಮಗೆ ಸಹ ಮಾರ್ಗದರ್ಶನ ಕೊಡ್ಲಿಕ್ಕೆ ಅವರನ್ನು ಕರೆದಿದ್ದೇವೆ. ಈ ಸಮಿತಿಯಲ್ಲಿ ನಮ್ಮ ಭೂಮಾಲೀಕರ ಹೋರಾಟ ಸಮಿತಿ ಎನ್ ಎಚ್ ಸಾಣೂರು ಮಾಳದ ಶ್ಯಾಮ್ ಎನ್ ಶೆಟ್ಟಿ ಅವರಿದ್ದಾರೆ, ಅನಿತಾ ವೈ ಎಸ್ ಅವರಿದ್ದಾರೆ, ಶಿವಣ್ಣ ಶೆಟ್ಟಿಗಾರಿದ್ದಾರೆ, ಪದ್ಮನಾಭ ನಾಯಕರವರಿದ್ದಾರೆ. ನಾವೆಲ್ಲ ಇಲ್ಲಿ ಒಟ್ಟಾಗಿದ್ದೀವಿ. ನಮ್ಮ ಈಗ ಅಹವಾಲುಗಳನ್ನು ಅಲ್ಲಿ ಮಾಳದ ಅಲ್ಲಿ ಸಾಣೂರು ಬಿಕರ್ನಕಟ್ಟೆಯಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡಿದೆ ಹಾಗೂ ಇಲ್ಲಿ ಅದನ್ನು ಯಾವ ರೀತಿಯಲ್ಲಿ ತಾರತಮ್ಯ ಮಾಡಿದ್ದಾರೆ ಈ ಬಗ್ಗೆ ನಮ್ಮ ಡಾಕ್ಟರ್ ಪ್ರೇಮಲತಾ ಶೆಟ್ಟಿ ಅವರು ಈಗ ಹೇಳಲಿಕ್ಕಿದ್ದಾರೆ.
ಇಲ್ಲಿ ನೆರೆದಿರುವ ಪತ್ರಿಕಾ ಮಾಧ್ಯಮದ ಬಂಧು ಮಿತ್ರರೆಲ್ಲರಿಗೂ ನಮಸ್ಕಾರಗಳು. ಯಾವುದೇ ಒಂದು ಹೋರಾಟ ಯಶಸ್ವಿಯಾಗಬೇಕಾದರೆ ಮಾಧ್ಯಮದವರ ಸಹಕಾರ ಅತ್ಯಂತ ಅಗತ್ಯ. ಏಕೆಂದರೆ ಈಗ ಇವರು ಹೇಳಿದ ಪ್ರಕಾರ ಮಂಗಳೂರಿನಿಂದ ಸಾಣೂರು ತನಕ N H one six nine ಅಗಲೀಕರಣದ ವೇಳೆಯಲ್ಲಿ ಭೂಮಾಲೀಕರೆಲ್ಲ ಭೂವನ್ ಅವರ ಭೂಮಿಯನ್ನು ಕಳೆದುಕೊಳ್ಳುವಾಗ ಅವರಿಗೆ ಅವರ ತ್ರೀ ಜಿ ಅವಾರ್ಡ್ನಲ್ಲಿ ತುಂಬ ಅನ್ಯಾಯವಾಯಿತು. ಅದಕ್ಕಾಗಿ ಸುಮಾರು ಒಂದು ಇನ್ನೂರ ಐವತ್ತು ಭೂಮಾಲೀಕರೆಲ್ಲ ಸೇರಿ ಒಂದು ಸಮಿತಿಯನ್ನು ರಚಿಸಿ ನಾವು ಹೋರಾಟ ಮಾಡಿದೆವು. ಹೋರಾಟ ಮಾಡಿದ ಮಾಡಿದಾಗ ನಮಗೆ ಉಚ್ಚ ನ್ಯಾಯಾಲಯದ ತನಕ ಹೋಗಬೇಕಾಯಿತು. ಉಚ್ಚ ನ್ಯಾಯಾಲಯದಲ್ಲಿ ನಾವು ಕೇಸ್ ಫೈಟ್ ಮಾಡಿ ನಮಗೆ ಯಶಸ್ಸು ಸಿಕ್ಕಿತು. ಅದರಲ್ಲಿ ಆ ಯಶಸ್ಸು ಸಿಗಲಿಕ್ಕೆ ಅದರ ನಡುವೆ ತುಂಬ ಅಂದರೆ ತೊಂದರೆಗೆ ಒಳಬೇಕಾಯಿತು ನಾವು. ಏಕೆಂದರೆ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಪ್ರತಿಯೊಂದು ಹಂತದಲ್ಲಿ ಸಹ ವಿಚಾರಣೆಯನ್ನು ಮುಂದೂಡುವುದು, ತಪ್ಪು ಹೇಳಿಕೆ ನೀಡಿ ಜನರಲ್ಲಿ ಕನ್ಫ್ಯೂಷನ್ ಉಂಟು ಮಾಡುವುದು. ಏಕೆಂದರೆ ಪ್ರತಿ ಸಲ ಅವರು ಹೇಳುವುದು ರಸ್ತೆ ಅಗಲೀಕರಣ ಮುಂದೂಡಲಿಕ್ಕೆ ಕಾರಣ ಅವರಲ್ಲ, ಭೂಮಾಲೀಕರು ತಮ್ಮ ಭೂಮಿಯನ್ನು ಬಿಟ್ಟು ಕೊಡಲಿಕ್ಕೆ ತಯಾರಿ ಇಲ್ಲದ ಕಾರಣದಿಂದಾಗಿ ಮುಂದೂಡಿತಂತ ಹೇಳಿ ಸುಮ್ಮನೆ ಹೇಳಿಕೆಗಳನ್ನು ನೀಡುತ್ತಿದ್ದರು ಪತ್ ಪತ್ರಿಕೆಗಳಲ್ಲಿ. ಆಗ ಪ್ರತಿಯೊಂದು ಹಂತದಲ್ಲಿ ಕೂಡ ನಾವು ಮಾಧ್ಯಮದವರನ್ನು ಕರೆದು ಅವರಲ್ಲಿ ನಮ್ಮ ಎಂಥ ದೃಷ್ಟಿಕೋನವಿತ್ತು, ನಮಗೆ ಆಗುತ್ತಿರುವ ತೊಂದರೆ ತಾಪತ್ರಯಗಳು ಏನು, ಯಾತಕ್ಕಾಗಿ ನಾವು ಈ ಹೋರಾಟವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ಪ್ರತಿ ಸಲ ವಿಚಾರಣೆಯನ್ನು ಮುಂದೂಡುತ್ತಿದ್ದದ್ದು ಅವರು, ಆದರೆ ಅವರು ನೀಡುತ್ತಿರುವ ಹೇಳಿಕೆ ಬೇರೆ ಇತ್ತು. ಆಗ ನಾವು ಪ್ರತಿ ಸಲ ಪತ್ರಿಕಾ ಮಾಧ್ಯಮದವರನ್ನು ಕರೆದು ಅವರ ಹತ್ರ ನಮ್ಮ ಅಭಿಪ್ರಾಯಗಳನ್ನು, ನಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ತಿದ್ದೆವು. ನಾವು ಟಿ ವಿ ಚಾನೆಲ್ಗೆ ಹೋಗಿ ಕೂಡ ಸಂದರ್ಶನಗಳನ್ನು ನೀಡಿದ್ದೇವೆ ಈ ಬಗ್ಗೆ, ನಮ್ಮ ಎಂಥ ಎಲ್ಲ ತೊಂದರೆಗಳಿತ್ತು. ಕಾನೂನು ರೀತಿಯಾಗಿ ನಾವು ಹೋಗಿದ್ದೆವು. ಪ್ರತಿ ಸಲ ಕಾನೂನು ರೀತಿಯಾಗಿ ಹೋಗದ್ದರಿಂದ ಸುಮಾರು ಒಂದು ಎಂಬತ್ತು ಪರ್ಸೆಂಟ್ ಜನರಿಗೆ ನಮಗೆ ನ್ಯಾಯ ಸಿಕ್ಕಿದೆ. ಸೊ ಅದೇ ರೀತಿ ಈಗ ಇಲ್ಲಿ ಸಹ ಅದೇ ಪ್ರಾಬ್ಲಮ್ ಪ್ಲಸ್ ಕೆಲವು ಅಡಿಷನಲ್ ಪ್ರಾಬ್ಲಮ್ಸ್ ಆಗ್ತಿದ್ದಾರೆ ಅವರು. ಅಂದರೆ N H one six nine ಮಂಗಳೂರಿನಿಂದ ಸಾಣೂರು ತನಕದ ಯೋಜನೆಯದ್ದೇ ಎಕ್ಸ್ಟೆನ್ಷನ್ ಇದು. ಈಗ ಸಾಣೂರಿನಿಂದ ಮಾಳದ ತನಕದ ಅಗಲೀಕರಣ ಅದರದ್ದೇ ಎಕ್ಸ್ಟೆನ್ಷನ್ ಆಗಿರುವಾಗ ನೀವು ಅಲ್ಲಿ ಒಂದು ಪರಿಹಾರ ಧನವನ್ನೆಲ್ಲ ಒಂದು ಲೆಕ್ಕ ಹಾಕುವಾಗ ಅಲ್ಲಿ ಒಂದು ರೀತಿಯ ರೂಲ್ಸನ್ನು ಅಪ್ಲೈ ಮಾಡಿ ಸಾಣೂರಿನಿಂದ ಮಾಳದವರೆಗಿನ ಭೂಮಾಲೀಕರಿಗೆ ಇನ್ನೊಂದು ರೀತಿಯಲ್ಲಿ ರೂಲ್ಸನ್ನು ಅಪ್ಲೈ ಮಾಡ್ತಿದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಹೇಳಿದ್ದು ಏನೆಂದರೆ, ಎಲ್ಲೆಲ್ಲಿ ಯಾವ ರೀತಿಯಲ್ಲಿ ಅವರು ತಪ್ಪು ಮಾಡುತ್ತಿದ್ದಾರೆ ಅದನ್ನೆಲ್ಲ ನಾವು ಕಂಡುಹಿಡಿದು ಅವರಿಗೆ ಹೇಳಿದ್ದೇವೆ, ಈ ರೀತಿಯಾಗಿ ನಾವು ಮುಂದುವರಿಯಬೇಕೆಂದು ನಮ್ಮ ಫೈಟ್ನಲ್ಲಿ. ಸೊ ಹಾಗೆ ಈಗ ಸಾಣೂರಿನಿಂದ ಮಾಳದವರೆಗಿನ ಅಲ್ಲಿ ಭೂಮಿಯನ್ನು ಕಳೆದುಕೊಳ್ಳುತ್ತಿರುವ ಭೂಮಾಲೀಕರೆಲ್ಲ ಒಟ್ಟಾಗಿದ್ದಾರೆ, ಒಟ್ಟಾಗಿ ಫೈಟ್ ಮಾಡುತ್ತಿದ್ದಾರೆ.
ಮುಖ್ಯವಾಗಿ ಆಗುತ್ತಿರುವ ಅನ್ಯಾಯಗಳಲ್ಲಿ ಮೊದಲನೆಯದೇನೆಂದರೆ ಕೃಷಿ ಭೂ ಮಾಲೀಕರಿಗೆ ತುಂಬಾ ಕಡಿಮೆ ಹಣ ಕೊಡುತ್ತಿದ್ದಾರೆ. ಅದು ಏಕೆಂದ್ರೆ ಈಗ ತ್ರೀ ಎ ನೋಟಿಫಿಕೇಶನ್ ಆದಾಗ ಅದಕ್ಕಿಂತ ಮುಂಚಿನ ಮೂರು ವರ್ಷದ್ದು ಲ್ಯಾಂಡ್ ಟ್ರಾನ್ಸಾಕ್ಷನ್ಸ್ಗಳನ್ನೆಲ್ಲ ಅವರು ಇದು ಲಿಸ್ಟ್ ಮಾಡಬೇಕು. ಲಿಸ್ಟ್ ಮಾಡಿ ಅದರಲ್ಲಿ ಟಾಪ್ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಅವರೀಗ ಪರ್ ಸೆಂಟ್ಸ್ ಎಷ್ಟಾಗ್ತದೆ ಅಥವಾ ಪರ್ ಸ್ಕ್ವೇರ್ ಮೀಟರ್ ಒಂದು ಎಷ್ಟು ವ್ಯಾಲ್ಯೂ ಬರ್ತದೆ ಲ್ಯಾಂಡಿನದ್ದು, ಅದರಲ್ಲಿ ಟಾಪ್ ಫಿಫ್ಟಿ ಪರ್ಸೆಂಟ್ ಅನ್ನು ತೆಗೆದುಕೊಂಡು ಅದರದ್ದು ಆವರೇಜ್ ತೆಗೆದು ಕೊಡಬೇಕು. ಅದರಲ್ಲಿ ಏನಾಗ್ತದೆ ಅಂದ್ರೆ ಟ್ವೆಲ್ ಪಾಯಿಂಟ್ ಫೈವ್ ಸೆಂಟ್ಸ್ನದ್ದು ಅಥವಾ ಅದಕ್ಕಿಂತ ಕಡಿಮೆ ವಿಸ್ತೀರ್ಣದ್ದು ಜಾಗ ಎಲ್ಲ ಮಾರಿ ಹೋದದ್ದು ಅದರದ್ದು ಜನರಲಿ ರೇಟ್ ಸ್ವಲ್ಪ ಜಾಸ್ತಿ ಬೀಳ್ತದೆ. ಇವರು ಎಂತ ಮಾಡಿದ್ದಾರಂದ್ರೆ ಆ ಎಲ್ಲ ಟ್ರಾನ್ಸಾಕ್ಷನ್ಸ್ ಅನ್ನು ತೆಗೆದು ಹಾಕಿ ಅದಕ್ಕಿಂತ ಜಾಸ್ತಿಯ ಟ್ರಾನ್ಸಾಕ್ಷನ್ಸ್ಗಳನ್ನೆಲ್ಲ ತೆಗೆದು ಅದರ ಸರಾಸರಿ ತೆಗೆದು ಅದರ ಪ್ರಕಾರ ವ್ಯಾಲ್ಯೂಯೇಷನ್ ಮಾಡಿದ್ದಾರೆ. ಅದರಿಂದಾಗಿ ತುಂಬಾ ಅನ್ಯಾಯವಾಗ್ತದೆ. ಅದೇ ಅನ್ಯಾಯವನ್ನು ಅವರು ಮಂಗಳೂರಿನಿಂದ ಸಾಣೂರು ತನಕದ್ದು ಯೋಜನೆ ಅಡಿಯಲ್ಲಿ ಸಹ ಮಾಡಿದ್ದರು. ಅದಕ್ಕಾಗಿಯೇ ನಾವು ಫೈಟ್ ಮಾಡಿದ್ದು. ನಾವು ಫೈಟ್ ಮಾಡಿ ನಮಗೆ ಅದು ಯಶಸ್ಸು ಸಿಕ್ಕಿತು. ಆದ್ರೆ ಅಲ್ಲಿ ಸಹ ನಮಗೆ ನ್ಯಾಯ ಸಿಕ್ಕಿದ್ರು ಅವರು ಆರ್ಬಿಟ್ರೇಷನ್ಗೆ ಹೋದ್ರು. ಅವರು ಆರ್ಬಿಟ್ರೇಷನ್ಗೆ ಹೋಗಿ ಅಲ್ಲಿ ಡಿ ಸಿ ಕೋರ್ಟ್ನಲ್ಲಿ ಸಹ ಫೈಟ್ ಮಾಡಿದೆವು ನಾವು. ಅದರಲ್ಲಿ ಪುನಃ ನಮಗೆ ನಮ್ಮದೇ ಕೇಸ್ ವಿನ್ ಆಯಿತು. ಸೊ ಹಾಗೆ ಕೊನೆಗೆ ಅವರಿಗೆ ನಮಗೆ ನ್ಯಾಯ ನ್ಯಾಯಯುತವಾಗಿ ಪರಿಹಾರ ನೀಡಬೇಕಾಯಿತು. ಸೊ ಈಗ ಸಾಣೂರಿನಿಂದ ಮಾಳದವರೆಗಿನ ಭೂಮಾಲೀಕರಿಗೂ ಅವರು ಅದೇ ಅನ್ಯಾಯ ಮಾಡ್ತಿದ್ದಾರೆ. ಟ್ವೆಲ್ ಪಾಯಿಂಟ್ ಫೈವ್ ಸೆಂಟ್ಸ್ ಅಥವಾ ಅದಕ್ಕಿಂತ ಕಡಿಮೆ ವಿಸ್ತೀರ್ಣದ ಲ್ಯಾಂಡ್ ಟ್ರಾನ್ಸಾಕ್ಷನ್ಸ್ಗಳನ್ನೆಲ್ಲ ಎಕ್ಸ್ಕ್ಲೂಡ್ ಮಾಡಿ ಲೆಕ್ಕ ಮಾಡಿದ್ದಾರೆ. ಅದರಿಂದಾಗಿ ಡೆಫಿನೆಟ್ಲಿ ಒಂದು ಫೋರ್ ಟು ಫೈವ್ ಟೈಮ್ಸ್ ಕಡಿಮೆ ವ್ಯಾಲ್ಯೂಯೇಷನ್ ಬರ್ತದೆ. ಅದು ಒಂದು ಅನ್ಯಾಯ ಮಾಡಿದ್ದಾರೆ. ಇನ್ನೊಂದು ಅನ್ಯಾಯ ಏನಂದ್ರೆ ಕಟ್ಟಡ ಮೌಲ್ಯಮಾಪನದಲ್ಲಿ. ಕಟ್ಟಡ ಮೌಲ್ಯಮಾಪನ ಮಾಡುವಾಗ ಅವರು ಬೇಸ್ ಪ್ರೈಸೇ ಕಡಿಮೆ ಹಾಕಿದ್ದಾರೆ, ಸುಮಾರು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್. ನೋಡಿ, ಆಕ್ಚುಲಿ ಕಟ್ಟಡ ಮೌಲ್ಯಮಾಪನ ನಮ್ಮ ಈಗ ಸಾಣೂರು, ಮಂಗಳೂರಿನಿಂದ ಸಾಣೂರಿನವರಿಗೆ ಅದರಲ್ಲಿ ಅವರು ಅನ್ಯಾಯ ಮಾಡಿಲ್ಲ, ಅದು ಕರೆಕ್ಟ್ ಆಗಿ ವ್ಯಾಲ್ಯೂಯೇಷನ್ ಮಾಡಿ ಕೊಟ್ಟಿದ್ದಾರೆ. ಆದ್ರೆ ಈಗ ಸಾಣೂರಿನಿಂದ ಮಾಳದವರಿಗೆ ಅಲ್ಲಿ ವೇರಿಯೇಷನ್ ಮಾಡಿದ್ದಾರೆ. ಎಂತ ಮಾಡಿದ್ದಾರೆ ಅಂದ್ರೆ ಈಗ ಅದು ಈಗ two thousand twenty one twenty two ನಲ್ಲಿ ವ್ಯಾಲ್ಯೂಯೇಷನ್ ಮಾಡಿದ್ದು, ಇವರದ್ದು ಈಗ ಟ್ವೆಂಟಿ ಫೋರ್ ನಲ್ಲಿ ವ್ಯಾಲ್ಯೂಯೇಷನ್ ಮಾಡಿದ್ದು. ಆದ್ರೆ ಅಲ್ಲಿ ಬೇಸ್ ವ್ಯಾಲ್ಯೂ, ಅಲ್ಲಿಯ ಬೇಸ್ ವ್ಯಾಲ್ಯೂ ಎಷ್ಟು ಹಾಕಿದ್ದಾರೆ, around seventeen thousand something per
Eighteen thousand per square meter.
per square meter ಹಾಕಿದ್ದು. ಇಲ್ಲಿ ಇವರಿಗೆ twelve point twelve thousand five hundred ಹಾಕಿದ್ದಾರೆ. ಅಂದ್ರೆ twenty five percent reduction base ವ್ಯಾಲ್ಯೂನಲ್ಲೇ ಮಾಡಿದ್ದಾರೆ. ಮೂರು ವರ್ಷದ ನಂತರ ಆಕ್ಚುಲಿ ವ್ಯಾಲ್ಯೂಯೇಷನ್ ಜಾಸ್ತಿ ಆಗಬೇಕು, ಕಟ್ಟಡ ಕಟ್ಟುವ ಖರ್ಚು ಜಾಸ್ತಿ ಆಗಬೇಕು ತಾನೆ, ಆದ್ರೆ ಅವರು ಕಡಿಮೆ ಮಾಡಿದ್ದಾರೆ. ಅಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ರಿಡಕ್ಷನ್ ಮಾಡಿ ಫರ್ದರ್ ಪುನಃ ಅದರ ಮೇಲೆ thirty to forty percent depreciation ಅಂತ ಕಟ್ ಮಾಡಿದ್ದಾರೆ. ಸೊ ಇವರಿಗೆ almost around fifty to sixty percent reduction ಬರ್ತದೆ ಅದರಿಂದಾಗಿ ವ್ಯಾಲ್ಯೂಯೇಷನ್ ನಲ್ಲಿ. ಸೊ ಆ ಬಗ್ಗೆ ಸಹ ನಾವು ಹೇಳ್ತಿದ್ದೇವೆ, ಯಾಕಂದ್ರೆ ಡಿಪ್ರಿಸಿಯೇಷನ್ ಅಂತ ಕಟ್ ಮಾಡ್ಲಿಕ್ಕೆ ಇಲ್ಲ ಎನ್ ಎಚ್ ಗೈಡ್ಲೈನ್ಸ್ ಪ್ರಕಾರ. ಸೊ ಅದು ಮಾಡಿದ್ದಾರೆ. ಇನ್ನೊಂದು ಕೊನೆಗೆ ಇದು ಇವರ ಹಾರ್ಟಿಕಲ್ಚರ್ನಲ್ಲಿ ಸಹ ಇವರು ಹೇಳ್ತಾರೆ ನಮಗೆ ನ್ಯಾಯಯುತವಾಗಿ ನೀಡಿಲ್ಲ ಅಂತ, ತುಂಬಾ ಕಡಿಮೆ ಹಣ ಮಾಡಿದ್ದಾರೆ. ಓವರ್ ಆಲ್ ಅಂದ್ರೆ ಎಲ್ಲ ರೀತಿಯಲ್ಲಿ ಸಹ ಎಲ್ಲಿ ರೂಲ್ಸ್ ಅನ್ನು ತಿರುಚಿ ಅಥವಾ ಕನ್ಫ್ಯೂಷನ್ ಮಾಡಿ ಕಡಿಮೆ ವ್ಯಾಲ್ಯೂಯೇಷನ್ ಮಾಡಬಹುದು ಅದನ್ನೆಲ್ಲ ನೋಡಿ ಜನರಿಗೆ, ಅಂದ್ರೆ ಯಾಕಂದ್ರೆ ಸಿ ವಿ ಸಿ ಗೈಡ್ಲೈನ್ಸ್ ಅದು ಇದು ಅಂತ ಹೇಳುವಾಗ ಜನರಿಗೆ, ಎಸ್ಪೆಷಲಿ ನಮ್ಮ ಹಳ್ಳಿಯಲ್ಲಿರುವ ಜನರಿಗೆ ಅದೆಲ್ಲ ಅರ್ಥ ಆಗುದಿಲ್ಲ. ವರ್ಡ್ಸ್ ಹೇಳುವಾಗ ಕನ್ಫ್ಯೂಷನ್ ನಲ್ಲಿ ಬಾಯಿ ಮುಚ್ಕೊಳ್ತಾರೆ ಎನ್ನುವ ಒಂದು ಧೋರಣೆ ಅವರದ್ದು, ಅದ್ರ ಅದಕ್ಕೆ ಕಡಿಮೆ ಮಾಡಿದ್ದಾರೆ. ಸೊ ಈ ವಿಷಯದಲ್ಲಿ ಈಗ ನಾವು ನಿಮ್ಮಿಂದ ನಿಮ್ಮಲ್ಲಿ ಸಹಕಾರ ನೀಡಿ, ಸಹಕಾರ ಕೋರಿ ನಮ್ಮ ಎಲ್ಲ ಪ್ರಾಬ್ಲಮ್ಸ್ ಏನಂತ ನೀವು ನಿಮ್ಮ ಪತ್ರಿಕೆಯ ಮೂಲಕ ಜನರಿಗೆ, ಜನಪ್ರತಿನಿಧಿಗಳಿಗೆ ಅರ್ಥ ಆಗುವಂತೆ ಹೇಳಿದರೆ.
ಪಂಚಾಯತ್ಗಳಿಗೂ ವ್ಯಾಲ್ಯೂಯೇಷನಲ್ಲಿ ವ್ಯತ್ಯಾಸ ಇರ್ತದೆ. ನೀವೀಗ ಬಿಕರ್ನಕಟ್ಟೆದು ಕೇಳೋದು ಮಹಾನಗರ ಪಾಲಿಕೆ. ಇಲ್ಲಿ ಸಾಣೂರು, ಮೀಯಾರು ಮತ್ತು ಕಾರ್ಕಳದ ಸ್ವಲ್ಪ ಮುನ್ಸಿಪಾಲಿಟಿ ಪೋರ್ಷನಲ್ಲಿ ವ್ಯಾಲ್ಯೂಯೇಷನ್, ಲ್ಯಾಂಡ್ ವ್ಯಾಲ್ಯೂಯೇಷನ್ ಕಮ್ಮಿ ಇರ್ತದೆ. ಬಿಲ್ಡಿಂಗ್ ವ್ಯಾಲ್ಯೂಯೇಷನ್ ಸೇಮ್ ಇರುತ್ತೆ, ಅದರಲ್ಲಿ ಏನು ಹೆಚ್ಚು ಆಗೋದಿಲ್ಲ. ಆದರೆ ಒಂದು ಬಿಲ್ಡಿಂಗ್ನ ಲೈಫ್ ಅಂತೇಳಿ ಸಿಕ್ಸ್ಟಿ ಇಯರ್ಸ್ ಅಂತ ಇರ್ತದೆ. ಅದಕ್ಕೆ ಡಿಪ್ರಿಸಿಯೇಷನ್ ಕೊಡುವಂಥದ್ದು ಕೊಡಲೇಬೇಕಾಗ್ತದೆ. ಈಗ ನೀವು ಸಿಕ್ಸ್ಟಿ ಇಯರ್ಸ್ ಬ್ಯಾಕ್ ಇದು ಬಿಲ್ಡಿಂಗಿಗೆ ಸಹ ಡಿಪ್ರಿಸಿಯೇಷನ್ ಇಲ್ಲ ಅಂತ ಹೇಳಿ ಇದು ಮಾಡಿ ಇವತ್ತಿನ ವ್ಯಾಲ್ಯೂಯೇಷನ್ ಹಾಕಿ ಡಿಪ್ರಿಸಿಯೇಷನ್ ಹಾಕಿದ್ರೆ ಕಮ್ಮಿ ಇಲ್ಲಿ ಆಗ್ತದೆ ನಿಮಗೆ.
ಆಕ್ಚುಲಿ ಸರ್, ಹೇಗಂತ ಹೇಳಿದ್ರೆ ಈಗಿನ ಬಿಲ್ಡಿಂಗ್ ಏನಿದೆ ನೋಡಿ,
ನೋಡಿ, ಇವತ್ತಿದ್ದು ವ್ಯಾಲ್ಯೂಯೇಷನ್ ಹಾಕ್ಲಿಲ್ಲ, ಅದೇ ಹೇಳುದು ನಾವು. ಈಗ ನಿಮ್ದು ಈಗ ಅದು ಕಂಪಲ್ಸರಿ ಅಕ್ವಿಜಿಷನ್ ಅಂತ ಹೇಳ್ತಾರೆ, ಇದಕ್ಕೆ ಕಡ್ಡಾಯ ಕೊಡ್ಲೇಬೇಕು, ಅದಕ್ಕೆ ಏನು ಇದಿಲ್ಲ.
ಕೊಡ್ಲೇಬೇಕು ಅದು ಹೇಗೆ ಅಂತ ಹೇಳಿದ್ರೆ
ನಾವು ಮನೆಯನ್ನು ಬಿಟ್ಟು ಹೋಗ್ಲೇಬೇಕು, ಹೌದಾ? ನಿಮ್ಗೆ ಈಗ ಮನೆ ಕಟ್ಟುವಾಗ ಇವರು ಇಪ್ಪತ್ತು ವರ್ಷದ ಹಿಂದೆ ಎಷ್ಟು ಖರ್ಚಾಗ್ತದೆ ಆ ಮನೆ ಕಟ್ಟಲಿಕ್ಕೆ, ಅದು ವ್ಯಾಲ್ಯೂಯೇಷನ್ ಕೊಟ್ರೆ ಈಗ ಹೇಗೆ ಕಟ್ಟುದು?
ಅಲ್ಲ, ಆಕ್ಚುಯಲ್ ವ್ಯಾಲ್ಯೂಯೇಷನ್ ಹಾಕಿ ಡಿಪ್ರಿಸಿಯೇಷನ್ ಕೊಡ್ಬೋದು.
ಡೆಪ್ರಿಸಿಯೇಷನ್ ಅಂತ ಇಲ್ಲ ಕಟ್ ಮಾಡ್ಲಿಕ್ಕೆ. ಡೆಪ್ರಿಸಿಯೇಷನ್ ರೂಲ್ಸ್ ಇರುವುದು ಖಾಲಿ ರಿಜಿಸ್ಟ್ರೇಷನ್ ಪರ್ಪಸ್ಗೆ ಮಾತ್ರ. ಇಲ್ಲಿ ಕಂಪಲ್ಸರಿ ಅಕ್ವಿಜಿಷನ್ ನಲ್ಲಿ ಅವರು ಈಗ ರೀಪ್ರೊಡಕ್ಟಿವ್ ರೀಪ್ರೊಡಕ್ಟಿವ್ ವ್ಯಾಲ್ಯೂ ಅಂತ ಹೇಳ್ತಾರೆ, ಅದಕ್ಕೆ ಈಗ ಕಟ್ಟಲಿಕ್ಕೆ ಎಷ್ಟು ಹಣ ಬೇಕು ಅದನ್ನು ಕೊಡ್ಬೇಕು.
ಈಗ
ಅದು ಕಾಮನ್ ಸೆನ್ಸ್ ಅಲ್ವಾ? ಕೊಟ್ಟಿದ್ದಾರೆ, ಗುರುವಾಯನಕೆರೆಯಲ್ಲಿ ಕೊಟ್ಟಿದ್ದಾರೆ, ಮೂರು ಕಡೆದು ನಮ್ಮ ಹತ್ರ ಉಂಟು.
ಕಟ್ಟೆ ಮಾಡಲಿಲ್ಲ.
ಅಲ್ಲಿ ಮತ್ತೆ ಇನ್ನೊಂದು ವಿಷಯ ಅಂದ್ರೆ, ನೀವು ಒಂದು ಕಡೆಯಲ್ಲಿ ಒಂದು ರೂಲ್ಸ್, ಒಂದು ಕಡೆಯಲ್ಲಿ ರೂಲ್ಸ್ ಅಪ್ಲೈ ಮಾಡ್ಲಿಕ್ಕೆ ಪ್ರೊವಿಷನ್ನೇ ಇಲ್ಲ.
ಅಲ್ಲ sir, Market value ಉಂಟಲ್ಲ, ಈಗ ನಿಮಗೆ ಬೆಳುವಾಯ ಮಾರ್ಕೆಟ್ ವ್ಯಾಲ್ಯೂ ಬೇರೆ, ಸಾಣೂರಿಂದು ಬೇರೆ.
Section twenty six.
ನೀವು ಅದು ಡಿಪೆಂಡ್ಸ್ ಅಪಾನ್ ಜಿಯೋಗ್ರಫಿ.
ಹೌದು ಹೌದು, ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳುದಲ್ಲ,
ನೀವು ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳಿ ಒಂದೇ ರೀತಿ ಮಾಡ್ಲಿಕ್ಕೆ ಆಗುದಿಲ್ಲ ಅದು.
ಅಲ್ಲಲ್ಲ ಅಲ್ಲಲ್ಲ ಅಲ್ಲ, ಜಾಗದ್ದು ಸಹ ಮಾರ್ಕೆಟ್ ವ್ಯಾಲ್ಯೂ
ಬಿಲ್ಡಿಂಗ್ ಇದು ಬಿಲ್ಡಿಂಗ್
ಈಗ ರೆಸಿಡೆನ್ಷಿಯಲ್ ಸೈಟ್, ಕಮರ್ಷಿಯಲ್ ಬೇರೆ, ಆಮೇಲೆ ಇಂಡಸ್ಟ್ರಿಯಲ್ ಬೇರೆ, ಆಮೇಲೆ ನಿಮ್ದು ಯಾವುದು ಅಗ್ರಿಕಲ್ಚರ್ ಬೇರೆ ಬೇರೆ.
ಅಂದ್ರೆ
ಅದು ಸ್ಲ್ಯಾಬ್ ವೈಸ್ ಉಂಟಲ್ಲ. ಈಗ ತ್ರೀ ಜಿ ಅಂತ ಹೇಳಿದಾಗ ಅದ್ರಲ್ಲಿ ಏನಿರುವಂಥದ್ದು ಗ್ರೀನರಿ ಗ್ರೋತ್ ಮತ್ತೊಂದು ಗವರ್ನೆನ್ಸ್ ಇರಬೇಕಲ್ಲ.
ಅದು garden
dry wet garden, agriculture ನಲ್ಲಿ ಡ್ರೈ ವೆಟ್ ಗಾರ್ಡನ್ ಅಂತ ಬರ್ತದೆ.
private village wise separate ಬೇರೆ
ಅದು ವಿಲೇಜ್ ವೈಸ್ ಸೆಪರೇಟ್ ಬರ್ತದೆ.
ಅದೇ ವಿಲೇಜ್ ವೈಸ್ ಅಲ್ಲಿ
ವಿಲೇಜ್ ವೈಸ್ ಸೆಪರೇಟ್ ಬರ್ತದೆ. ಅಗ್ರಿ ಅದು ಹೇಳುದಲ್ಲ ನಾನು, ವಿಷಯ ಅದಲ್ಲ. ಅಲ್ಲಿ ಎಂತ ಒಂದು ಮೆಥಡ್ ನೋಡಿ, ಟ್ವೆಲ್ ಪಾಯಿಂಟ್ ಫೈವ್ ಸೆನ್ಸ್ ಅಂತ ಹೇಳಿದ್ದೇವೆ ನಾವು. Twelve point five cents conversion rate ನಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಅದು ಸಹ ಕನ್ವರ್ಷನ್ ರೇಟ್ ನಲ್ಲಿ ರಿಜಿಸ್ಟರ್ ಆಗಿರ್ತದೆ. ಅದನ್ನು ಬಿಟ್ರೆ ಆಟೋಮೆಟಿಕ್ ನಮ್ದು ಅವರೇಜ್ ಕಡಿಮೆ ಆಗುದಿಲ್ವಾ?
ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ ವರೆಗೆ ರಿಜಿಸ್ಟ್ರೇಷನ್ ಇದು ಅಗತ್ಯ ಇಲ್ಲ,
ಆ, ಕ- ಕಡ್ಡಾಯವಾಗಿ ಕನ್ವರ್ಷನ್ ರೇಟ್ ನಲ್ಲಿ ಅಗ್ರಿಕಲ್ಚರ್ ಆದ್ರೂ ಸಹ ಕಡ್ಡಾಯವಾಗಿ ರಿಜಿಸ್ಟ್ರೇಷನ್ ಕನ್ವರ್ಷನ್ ಅಗತ್ಯ ಇಲ್ಲ ಅಂತ ಹೇಳುದಿಲ್ಲ ಅವರು, ಕನ್ವರ್ಷನ್ ಮಾಡಿಸ್ಬೇಕು.
ಕನ್ವರ್ಷನ್ ಅಗತ್ಯ ಇಲ್ಲ ಅದಕ್ಕೆ.
ಅಲ್ಲ ಅಲ್ಲ, ವ್ಯಾಲ್ಯೂ ಕಟ್.
ಅದು ಅಗ್ರಿಕಲ್ಚರ್ ಲ್ಯಾಂಡೇ.
ವ್ಯಾಲ್ಯೂ ಅಷ್ಟೇ
ಸ್ಟಾಂಪ್ ಡ್ಯೂಟಿ ಕಟ್ಟುವಾಗ ಕನ್ವರ್ಷನ್ ರೇಟ್ ಕಟ್ಟಬೇಕು. ಆಕ್ಚುಲಿ ಹಾಗಾದ್ರೆ ಅದು ಅಗ್ರಿಕಲ್ಚರ್ ಲ್ಯಾಂಡ್ ಆಯ್ತಲ್ಲ, ನಾವು ವ್ಯಾಲ್ಯೂ ಮಾತ್ರ ಕಟ್ಟುದು, ಕನ್ವರ್ಷನ್ ಆಗಿರುವುದಿಲ್ಲ ಅದು. ನೀವು ಮನೆ ಕಟ್ಟಲಿಕ್ಕೆ ಹೋದ್ರೆ ಮತ್ತೆ ವಾಪಸ್ ಅದನ್ನು ಕನ್ವರ್ಷನ್ ಮಾಡಬೇಕು. ಅದನ್ನು ನಾವು ತೆಗೆದುಕೊಂಡು ಮಾಡ್ಬೇಕಂತ ಅದೇ ಇದನ್ನು ಬಿಟ್ಟು ಮಾಡಿದ್ದಾರೆ. ಯಾಕಂದ್ರೆ ಟ್ವೆಲ್ ಪಾಯಿಂಟ್ ಎವರೇಜ್ ಟಾಪ್ಗೆ ಹೋಗ್ತದೆ ನೋಡಿ ಅದು ಕನ್ವರ್ಷನ್ ರೇಟ್. ಅದನ್ನು ಬಿಟ್ರೆ ಅವರಿಗೆ ಗೊತ್ತುಂಟು ಫೋರ್ ಫೈವ್ ಟೈಮ್ಸ್ ಕಡಿಮೆ ಕೊಡ್ಲಿಕ್ಕೆ ಆಗ್ತದೆ ಅಂತ ಅವರೆಲ್ಲ ಪ್ಲಾನ್ ಮಾಡ್ತಾರೆ. ಮತ್ತೆ ನೀವು ಬಿಲ್ಡಿಂಗ್ ಇದೆ ಹೇಳಿದಿರಲ್ಲ, ಬಿಲ್ಡಿಂಗ್ ಇದೆ ನೋಡಿ, ಈಗ ಕಟ್ಟಲಿಕ್ಕೆ ಎಷ್ಟು ಕೊಡ್ಬೇಕು ಅಷ್ಟು ಹಣ ಕೊಡ್ಬೇಕಲ್ಲ ಅವರು.
ಪರಿಹಾರ ಅಂದ್ರೆ ಅದು.
ಆ ಪರಿಹಾರ ಅಂದ್ರೆ ಅದು ನೀವು ಒಂದು ಕಡೆಯಲ್ಲಿ ಒಂದು ಮೆಥಡ್, ಇನ್ನೊಂದು ಕಡೆಯಲ್ಲಿ ಇನ್ನೊಂದು ಮೆಥಡ್ಲಿಕ್ಕೆ provision. Section twenty six land valuation, section twenty nine ಕಟ್ಟಡದ ವ್ಯಾಲ್ಯೂಯೇಷನ್, ಆ ಅದನ್ನು ಫಾಲೋವೇ ಮಾಡಲಿಲ್ಲ ಅವರು. ಮತ್ತೆ ಸೆಕ್ಷನ್ ಟ್ವೆಂಟಿ ಏಟ್ ಅಲ್ಲಿ ಸಬ್ ಸೆಕ್ಷನ್ ಸೆವೆನ್ ನಲ್ಲಿ ಎಂತ ಬರ್ದಿದೆ ಅಂದ್ರೆ, ಯಾವುದು ಒಂದು ಮೆಥಡ್ ಯೂಸ್ ಮಾಡುವಾಗ, ಸರಿ ಕೇಳಿಕೊಳ್ಳಿ, ಯಾವುದೊಂದು ಮೆಥಡ್ ಯೂಸ್ ಮಾಡುವಾಗ ನೀವು ಜನರಿಗೆ ಪ್ರಯೋಜನವಾಗುವ ಹಾಗೆ ಆ ಮೆಥಡ್ ಅನ್ನು ಯೂಸ್ ಮಾಡಬೇಕಂತ ಸ್ಟ್ರಿಕ್ಟ್ಲಿ ಉಂಟು ಗೈಡ್ಲೈನ್ಸ್ ನಲ್ಲಿ.
ಕರೆಕ್ಟ್ ಕರೆಕ್ಟ್
Section twenty eight sub section seven, section twenty six land value, section twenty nine structure value. ಯಾಕಂದ್ರೆ ಇದು ಎಲ್ಲ ನಾವು ವಿಷಯವನ್ನು ತೆಗೆದುಕೊಂಡು ಹೋಗಿ ಹೈಕೋರ್ಟ್ನಲ್ಲಿ ಅವರ ವಿರುದ್ಧ ಫೈಟ್ ಮಾಡಿ ನಾವು ಅದರಲ್ಲಿ ಗೆದ್ದಿದ್ದೇವೆ. ಗೆದ್ದ ನಂತರ ಇವತ್ತು ಇಲ್ಲಿ ಇವರು ತಿರುಗಿಸುವುದು ಹೇಗೆ? ಅದನ್ನು ಹೈಕೋರ್ಟ್ ಆರ್ಡರ್ ಆಗಿ ಡಿ ಸಿದು ಆರ್ಡರ್ ನಮ್ಮ ಫೇವರ್ ಆಗಿದೆ.
ಅದೇ ಈಗ ನಿಮ್ಮ ಜನಪ್ರತಿನಿಧಿಗಳು ಏನು ಹೇಳ್ತಾ ಇದ್ದಾರೆ?
ಆ ಅದೇ ನಮ್ಮ ದುರದೃಷ್ಟಕರ.
ಜನಪ್ರತಿನಿಧಿ
ಜನಪ್ರತಿನಿಧಿಗಳಂದ್ರೆ ಅವರಿಗೆ ಅರ್ಥವೇ ಆಗುದಿಲ್ಲ. ಅವರು ಸರ್ಕಾರದ ಪರ ಮಾತಾಡ್ಲಿಕ್ಕೆ ಅಂತ ಅವರನ್ನು ಕಳಿಸುವುದಲ್ಲ ನಾವು, ಹೌದಲ್ವಾ? ಜನಪ್ರತಿನಿಧಿ ಅಂದ್ರೆ ಜನರನ್ನು ಪ್ರತಿನಿಧಿಸುವವರು ಅವರು. ಜನರೊಟ್ಟಿಗೆ ನಿಂತು ಜನರಿಗೆ ಹೀಗೆ ಅನ್ಯಾಯ ಆಗ್ತದೆ ಅಂತ ಅವ್ರು ಹೇಳ್ಬೇಕು. ನಾವು ಅದೇ ಹೇಳುವುದು, ಇಲ್ಲಿನ ಸಂಸದರು, ಎಂ ಎಲ್ ಎ ಮತ್ತೆ ಈ ಸಂಬಂಧಪಟ್ಟ ಇಲಾಖೆ ಎಲ್ಲ ಕರೆಸಿ ಮೀಟಿಂಗ್ ಮಾಡಿ ನೋಡಿ, ಹೀಗೆ ಹೀಗೆ ಕಟ್ಟಡಕ್ಕೆ ನೀವು ಅಲ್ಲಿ ಇಲ್ಲಿ ಅಷ್ಟು ಕೊಟ್ಟಿದ್ದೀರಿ, ಇಲ್ಲಿ ಯಾಕೆ ಕಡಿಮೆ ಕೊಡೋದು, ಮತ್ತೆ ಅಲ್ಲಿ ಟ್ವೆಲ್ ಪಾಯಿಂಟ್ ಫೈವ್ ಸೇರಿಸಿ ಕೊಟ್ಟಿದ್ದೀರಿ, ಇಲ್ಲಿ ಯಾಕೆ ಬೇಡ? ಎರಡೇ ಕ್ವಶನ್ ಕೇಳಿದ್ರೆ ಸಾಕು, ಜಾಸ್ತಿ ಕೇಳ್ಬೇಕಂತ ಇಲ್ವಾ? ಇಲ್ಲ, ಅಗತ್ಯ ಇಲ್ಲ. ಯಾಕಂದ್ರೆ ರೂಲ್ಸ್ ಇಡೀ ಇಲ್ಲೇ ಅಲ್ಲ, ಈ ಪ್ರಾಜೆಕ್ಟಿಗೆ ಅಂತಲ್ಲ, ಇಡೀ ರಾಜ್ಯದಲ್ಲಿ ಒಂದೇ, ಕರ್ನಾಟಕ ರಾಜ್ಯದಲ್ಲೇ ಒಂದಿರ್ಬೇಕು. ನೀವು ಮಾಳಕ್ಕೆ ಒಂದು, ಅಲ್ಲಿ ಬಜೆಗೋಳಿಗೆ ಒಂದು, ಮತ್ತೆ ನೀವು ಅಲ್ಲಿ ಹಿರಿಯಡ್ಕಕ್ಕೆ ಒಂದು, ಆ, ಸಾಣೂರಿಗೆ ಒಂದು, ಹಾಗೆ ಮಾಡ್ಲಿಕ್ಕೆ ಆಗುದಿಲ್ಲ. ವಿಷಯ ಅಷ್ಟೇ. ಆಕ್ಚುಲಿ ನೀವು ನಿಮ್ಮ ಮುಖಾಂತರ ಇದು ಅವರಿಗೆ ತಲುಪಬೇಕು, ಜನಪ್ರತಿನಿಧಿ ಮತ್ತೆ ಅಧಿಕಾರಿಗಳಿಗೆ.
ಅಲ್ಲ, ಪರಿಹಾರದ ಮೊತ್ತದಲ್ಲಿ ವ್ಯತ್ಯಾಸ ಆಗ್ಬೋದಾ ಅಂತ ನಾನು.
ಅಲ್ಲ ಅಲ್ಲ ಅದೇ ಅದು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ನೀವೇ ಎಂತ ಯೋಚಿಸಿದ್ದೀರಿ? ಈಗ ಅವರು ಎಲ್ಲಾ ಕಡೆ ಒಂದೇ ರೀತಿ ಕೊಡು ಕೊಡ್ಬೇಕಂತ ಹೇಳುವುದಲ್ಲ, ನಾವು ಅಪ್ರೋಚ್ ಸೇಮ್ ಇರ್ಬೇಕಂತ,
ಮೆಥಡ್.
ಮೆಥಡ್ ಸೇಮ್ ಇರ್ಬೇಕು. ಯಾಕೆಂದ್ರೆ ಈಗ ಬೆಳುವಾಯಿ ಗ್ರಾಮದೀಗ ಮಾಡುವಾಗ ಬೆಳುವಾಯಿ ಗ್ರಾಮದ ಲ್ಯಾಂಡ್ ಟ್ರಾನ್ಸಾಕ್ಷನ್ಸ್ ತೆಗೆದುಕೊಳ್ಳುವುದು ಅವರು, ಬೇರೆ ಕಡೆಯದು ತೆಗೆದುಕೊಳ್ಳುವುದಿಲ್ಲ. ಸೊ ಆ ಟ್ರಾನ್ಸಾಕ್ಷನ್ಸ್ ನ ಆವರೇಜ್ ತೆಗೆ ಹಾಗೆ ನೋಡುವುದಾದ್ರೆ ಒಂದೆರಡಲ್ಲ, ಅವರದ್ದು ತುಂಬಾ ಮಿಸ್ಟೇಕ್ಸ್ ಇವೆ. ಆದ್ರೆ ಎಲ್ಲವನ್ನು ನಾವು ಫೈಟ್ ಮಾಡಿ ಹೈಕೋರ್ಟ್ ತನಕ ಹೋಗಿ ಬರುವುದು ನಮಗೆ ಸಹ ಆಗುದಿಲ್ಲ. ಅದಕ್ಕಾಗಿ ನಾವು ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಮಾತ್ರ ತೆಗೆದಿದ್ದು. ಈಗ ಆವರೇಜ್ ಅಂತ ಹೇಳ್ತೇವಲ್ಲ ನಾವು, ಅದು ಆವರೇಜ್ ತೆಗೆಯುವಾಗ ಸಹ ಅವರು ಇದು ವೇಟೆಡ್ ಆವರೇಜ್ ಅಂತ ಒಂದು ಮೆಥಡ್ ಇದೆ, ಒಂದು ಸಿಂಪಲ್ ಆವರೇಜ್. ಜನರಲಿ ಯಾವಾಗಲೂ ಸಿಂಪಲ್ ಆವರೇಜ್ ಯೂಸ್ ಮಾಡೋದು. ಅವ್ರು ಬೇಕೆಂದೇ ವೇಟೆಡ್ ಆವರೇಜ್ ಮೆಥಡ್ಗೆ ಹೋಗಿದ್ದಾರೆ. ಏಕೆಂದ್ರೆ ವೇಟೇಜ್ ಆವರೇಜ್ ನಲ್ಲಿ ಟೋಟಲ್ ಏರಿಯಾದಿಂದ ಡಿವೈಡ್ ಮಾಡುವಾಗ ನಮ್ಮ ವ್ಯಾಲ್ಯೂ ಪುನಃ ಒಂದು ಇಪ್ಪತ್ತು ಪರ್ಸೆಂಟ್ ರಿಡಕ್ಷನ್ ಬರುತ್ತೆ. ಸೊ ಹಾಗೆ ಅವರು ಪ್ರತಿಯೊಂದು ಸ್ಟೆಪ್ ನಲ್ಲೂ ಅಂತ ತಪ್ಪು ಮಾಡಿದ್ದಾರೆ. ಆದ್ರೆ ಅದನ್ನೆಲ್ಲ ಎತ್ತಿ ಹಿಡಿದುಕೊಂಡು ಫೈಟ್ ಮಾಡುವುದು ನಮ್ಗೆ ಸಹ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಎಷ್ಟಂತ ಕೋರ್ಟ್ಗೆ ಅಲೆದಾಡುದು, ನಮ್ಮ ಕೆಲಸ ಬಿಟ್ಟು ನಾವು ಅದರದ್ದೇ ಹಿಂದೆ ಹೋಗ್ಬೇಕಾಗ್ತದೆ. ಅದಕ್ಕಾಗಿ ನಾವು ಇಂಪಾರ್ಟೆಂಟ್ ಇದು ಟ್ವೆಲ್ ಪಾಯಿಂಟ್ ಫೈವ್ ಸೆಂಟ್ಸ್ ನದ್ದು ಮಾತ್ರ ಪಾಯಿಂಟ್ಸ್ ತೆಗೆದುಕೊಂಡು ಫೈಟಿಗೆ ಹೋದದ್ದು. ಅದು ಪ್ರತಿ ಓನ್ಲಿ ಅಪ್ರೋಚ್ ಸೇಮ್ ಯೂಸ್ ಮಾಡ್ಬೇಕು ಎಲ್ಲ ಕಡೆ. ನೀವು ಪ್ರತಿ ಗ್ರಾಮದಲ್ಲಿ ಅದು ಸಹ ಅಲ್ಲಿಯ ಮೂರು ವರ್ಷದ twelve point five cents and below extension extent ಇರುವುದು ಎಲ್ಲ ಲ್ಯಾಂಡ್ ನ ಟ್ರಾನ್ಸಾಕ್ಷನ್ಸ್ ತೆಗೆದುಕೊಳ್ಬೇಕಂತ ನಮ್ಮ ಫೈಟ್.
ನೀವು ಸಿಂಪಲ್ ಮೆಥಡ್ ಅಲ್ಲಿ ಹೇಳ್ತಾ ಇದ್ದೀರಿ.
ನೋಡಿ ಮೇಡಮ್, ಅವ್ರು ಹೇಳಿ
ಹಾಗೆ ಕನ್ಫ್ಯೂಷನ್ ಇದ್ರೆ which will help the person who is losing his land, you should be taking that approach.
ಈಗ
ಆದ್ರೆ ಅವ್ರು ಅದನ್ನು ತೆಗೆದುಕೊಂಡಿಲ್ಲ.
ಸರ್ ಜಾನ್ ಸರ್ ಅವರೇ, ನಿಮ್ಮಲ್ಲಿ ಎರಡು ಹೋರಾಟ ಸಮಿತಿ ಉಂಟಾ?
ಮೇಡಮ್, ಒಂದು ನಿಮಿಷ, ನೀವೊಂದು
ಏನ್ ಸರ್?
ಸಾಣೂರಲ್ಲಿ ಎರಡು ಹೋರಾಟ ಸಮಿತಿ ಉಂಟಾ?
ಹೌದು, ಅದು ಎನ್ ಎಚ್ ಸಾಣೂರು ಮತ್ತೆ ಬಿಕರ್ನಕಟ್ಟೆ.
ಕರ್ನಾಟಕ
ಅಲ್ಲಲ್ಲ, ಸಾಣೂರು ನರಸಿಂಹ ನಾಯ್ಕ ಕಾಮತ್.
ಇದು ಸಾಣೂರು ಮಾಳ ಈಗ ಅದು ಒನ್ ಇವ್ರದ್ದು
ಅದು ಅದು
ನೀವೊಂದು ಕೇಳಿದ
ಇವ್ರದ್ದು ಕಮಿಟಿ,
ಹಾ, ಅಲ್ಲಿ ನೋಡಿ ಸಾಣೂರಿನದ್ದೇ ಲ್ಯಾಂಡ್ಸ್ ಆಯ್ತಾ, ಮೊದ ಒಂದು ಕೆಲವು ಲ್ಯಾಂಡ್ಸ್ ಅರ್ಧ ಲ್ಯಾಂಡ್ಸ್ ಸಾಣೂರು ಟು ಮಂಗಳೂರಿಗೆ ಬೀಳ್ತದೆ.
ಅದೇ ಸರ್, ನಿಮ್ಗೊಂದು
ಅಲ್ಲಿ ಅವರಿಗೆ ನ್ಯಾಯಯುತವಾಗಿ ಪರಿಹಾರ ಸಿಕ್ಕಿದೆ. ಈಗ ಅದೇ ಸಾಣೂರಿನದ್ದು ವಿಲೇಜಿನದ್ದು ಕೆಲವು ಭೂಮಿಗಳು ಸಾಣೂರು ಮಾಳ ಪ್ರಾಜೆಕ್ಟ್ ನಲ್ಲಿ ಬರ್ತಿದೆ. ಅವರಿಗೆ ಇವರಿಗಿಂತ I almost four to five times ಕಡಿಮೆ ಬರ್ತಾ ಇದೆ ಪರಿಹಾರ.
ಬಿಲ್ಡಿಂಗ್ ಅಲ್ಲಿ ಇನ್ನೂ ಕಡಿಮೆ.
ನೋಡಿ, ಇದು ಪ್ರೂಫ್ ಇದೆ ಇಲ್ಲಿ.
ಅಲ್ಲ ಈಗ ಅಲ್ಲ ಸರ್, ಲ್ಯಾಂಡ್ ಅಕ್ವಿಷನ್ ಒನ್ ಟೈಮ್ ಆಗುವಂಥದ್ದಲ್ಲ.
ಬಿಲ್ಡಿಂಗ್ ನಲ್ಲಿ ಸಹ ಹಾಗೆ, ಲ್ಯಾಂಡ್ ನಲ್ಲಿ ಸಹ ಹಾಗೆ.
ಈಗ ಬಿಕರ್ನಕಟ್ಟೆ ಟು ನಿಮ್ಗೆ ಇಲ್ಲಿ ಪರ್ಟಿಕ್ಯುಲರ್ ಉಂಟು ನೋಡಿ,
ಆಗಲ್ಲ ಆಗಲ್ಲ, ಪ್ರಾಜೆಕ್ಟ್ ವೈಸ್ ಯಾವ
ನೋಡಿ ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್.
ಅದು ಪಾ ಯಾಕೆ ಅದು ಪಾರ್ಷಲ್ ಆಗಿ ಮಾಡ್ತಾರೆ?
ಅಲ್ಲಲ್ಲ,
ಅದೇ ಅದೇ ಹೇಳುದು ನಾವು ಪಾರ್ಷಲ್.
ಅದು ಪ್ರಾಜೆಕ್ಟ್ ಬೇರೆ.
ಅಲ್ಲಲ್ಲ, ನಿಮ್ಗೆ ಒಂದು ನಿಮಿಷ. ಅದು ಐದು ವರ್ಷ ಹಿಂದೆ ಕೊಟ್ಟ ಸಾಣೂರು ಟು ಬಿಕರ್ನಕಟ್ಟೆ ಇದರಲ್ಲಿ ಸಾಣೂರು ವಿಲೇಜ್ಗೆ ಅವಾರ್ಡ್ ಆದ ನಮ್ಮ ಹತ್ರ ಪ್ರೂಫ್ ಇದೆ. ಒಂದಿಪ್ಪತ್ತು ಕೊಟ್ಟಿದ್ದಾರೆ ಪರ್ ಸೆನ್ಸಿಗೆ. ಅದೇ ಈಗ ಐದು ವರ್ಷ ನಂತರ ಅರವತ್ತು ಕೊಡ್ತಾ ಇದ್ದಾರೆ ಸಾಣೂರಿಗೆ. ಇದು ನ್ಯಾಯವಾ?
ಅದು ಅ- ಅಲ್ಲ, ಅದು ಅರವತ್ತು ಹೇಗೆ ಬಂದದಂದ್ರೆ ಅಲ್ಲಿ ಮೆಥಡ್ ಚೇಂಜ್ ಮಾಡಿದ್ರು ಅಂತ ಹೇಳಿದಾರಲ್ಲ, twelve point twelve point five cents ತೆಗೆದುಕೊಳ್ಳದೆ ಮಾಡಿದ್ರಲ್ಲ, ಆದ್ರಿಂದ
ಹಾ ನೋಡಿ, ಈಗ ಇದು the proof, ಇದು proof ಇದೆ. ಇದು ಒಂದಿಪ್ಪತ್ತು ಕೊಟ್ಟು ಐದು ವರ್ಷ ಹಿಂದೆ ಒಂದಿಪ್ಪತ್ತು ಕೊಟ್ಟು ಪರ್ ಸೆನ್ಸಿಗೆ, ಈಗ ಅರವತ್ತು ಕೊಟ್ಟಿದ್ದಾರೆ ಸೆನ್ಸಿಗೆ. ಇದು ಸಾಣೂರೇ, ಇದು ಕೂಡ ಸಾಣೂರು, ಇದು ಕೂಡ ಸಾಣೂರು. ನೀವು ಬೇರೆ ಗ್ರಾಮದಲ್ಲ, ಒಂದೇ ಗ್ರಾಮದೇ ನಾವು ಹೇಳ್ತೇವೆ. ಇಲ್ಲಿ ಸಾಬು ಸಾಹೇಬರದ್ದು ಇದ್ದಾರೆ ಸಾಣೂರಿನವರು, ಅವರಿಗೆ ಆರು ಹನ್ನೊಂದು ಲಕ್ಷ, ಹನ್ನೊಂದು ಸೆನ್ಸಿಗೆ ಆರು ಲಕ್ಷ ಕೊಟ್ಟಿದ್ದಾರೆ.
ಅಲ್ಲ, ಎರಡು ಅಗ್ರಿಕಲ್ಚರ್ ಲ್ಯಾಂಡ್ ಅದು.
ಅಗ್ರಿಕಲ್ಚರ್ ಸೇಮ್, ಇದು ಕೂಡ ಅಗ್ರಿಕಲ್ಚರ್. ಇದಕ್ಕೆ ಒಂದಿಪ್ಪತ್ತು ಕೊಟ್ಟಿದ್ದಾರೆ ಸಾಣೂರಲ್ಲಿ. ಅದು ಕೂಡ ಸಾ ಐದು ವರ್ಷ ಹಿಂದಿನ ಪ್ರಾಜೆಕ್ಟ್, ಈಗ ಐದು ವರ್ಷ ನಂತರ ಜಾಸ್ತಿ ಆಗಬೇಕು, ಹಾಗೆ ಒಂದು ಅರವತ್ತು ಕೊಟ್ಟಿದ್ದಾರೆ.
ಐದು ವರ್ಷದ ನಂತರ ಇಲ್ಲಿ ಕಡಿಮೆ ನೋಡಿ. ಇದು ಇದು ಅಂಡರ್ ಇದು ಅಂಡರ್ಸ್ಟ್ಯಾಂಡ್ ಮಾಡ್ಲಿಕ್ಕೆ ಅವರಿಗೆ ರಾಕೆಟ್ ಸೈನ್ಸ್ ಇದು ಜ್ಞಾನ ಬೇಕಂತ ಇಲ್ಲ, ಸಿಂಪಲ್ ಜ್ಞಾನ ಇದ್ರೆ ಸಾಕು.
ಇದು ಪ್ರೂಫ್. ಹಾ
ಒಂದು ಐದನೇ ಕಲಿತವರಿಗೆ ಸಹ ಗೊತ್ತಾಗ್ತದೆ. ಒಂದು ಲಕ್ಷ ಇಪ್ಪತ್ತು ಜಾಸ್ತಿ, ಅರವತ್ತು ಸಾವಿರ ಕಡಿಮೆ ಅಂತ.
ಈಗ ಐದು ವರ್ಷ ನಂತರ ಜಾಸ್ತಿ ಆಗ್ಬೇಕಲ್ಲ ವ್ಯಾಲ್ಯೂಯೇಷನ್, ಕಮ್ಮಿ ಆಗುದಲ್ಲ. ಈಗ ಫಿಫ್ಟಿ ಪರ್ಸೆಂಟ್ ಐದು ವರ್ಷ ನಂತರ ಅದೇ ಗ್ರಾಮಕ್ಕೆ, ಸಾಣೂರು ಗ್ರಾಮಕ್ಕೆ.
ಟ್ವೆಲ್ ಪಾಯಿಂಟ್ ಫೈವ್ ಸೆಂಟ್ಸ್ ತೆಗೆದುಕೊಂಡು ಸಹ ನಮಗೆ ಮಾರ್ಕೆಟ್ ವ್ಯಾಲ್ಯೂ ಸಿಗುವುದಿಲ್ಲ ನಿಜವಾಗಿ ಹೇಳುವುದಾದ್ರೆ.
ಹಾ
ಈಗ ನಮ್ದು ಬೆಳುವಾಯಿಯಲ್ಲಿ land value per acre around it will be
ನೋಡಿ, ಮತ್ತೆ ಇದೊಂದು ನೋಡಿ, ಇದರಲ್ಲಿ ಉಂಟು. ನೀವೊಂದು ಕೇಳಿದ್ರಲ್ಲ, ಹನ್ನೆರಡೂವರೆ
ತ್ರೀ ಪಾಯಿಂಟ್ ಫೈವ್ ಇದೆ, ಮೂರುವರೆ lakh ಇದೆ.
three point five
ಸೆನ್ಸ್ವರೆಗೆ ಕನ್ಸಿಡರ್ ಮಾಡಬೇಕು ಕನ್ವರ್ಷನ್ ರೇಟ್ ಅಂತ ಸರ್ಕಾರದ
ಅದೇ ನಮ್ಗೆ ಸಿಕ್ಕಿದ್ದು ಅದರ ಅರ್ಧಕ್ಕಿಂತಲೂ ಕಡಿಮೆ.
ಒಂದು ಲಕ್ಷ ಇಪ್ಪತ್ತು ಸಾವಿರ ಸಿಕ್ಕಿದ್ದು, ಮೂವತ್ತು ಸಾವಿರದ್ದು ಒಂದು ಇಪ್ಪತ್ತಾಯ್ತು ಅದು ಟ್ವೆಲ್ ಪಾಯಿಂಟ್ ಫೈವ್ ಅನ್ನು ತೆಗೆದುಕೊಂಡ ನಂತರ.
ಆದೇಶವೇ ಇದೆ ರಿಜಿಸ್ಟ್ರೇಷನ್.
ಮೊದಲು ಅವರು ಸಹ ತೆಗೆದುಕೊಳ್ಳಲಿಲ್ಲ.
ಅವರು ನಲವತ್ತೇಳು ಕೊಟ್ಟದ್ದು ಫಸ್ಟಿಗೆ ಸಾಣೂರಿಗೆ, ಈಗ ಒಂದು ಇಪ್ಪತ್ತು ಕೊಟ್ಟದ್ದು.
ಮತ್ತೆ ಇನ್ನೊಂದು ವಿಷಯ ಅಂದ್ರೆ ನೋಡಿ, ನಾವು ಹೈಕೋರ್ಟಿಗೆ ಹೋಗ್ಬೇಕು, ಕೋರ್ಟಿಗೆ ಹೋಗ್ಬೇಕು, ನಮ್ಮ ಕಿಸೆಯಿಂದ ಹಣ ಖರ್ಚು ಮಾಡಿಕೊಂಡು ಹೋಗ್ಬೇಕು, ನಮ್ಮ ಜಮೀನನ್ನು ಬಿಟ್ಟುಕೊಡ್ಬೇಕು ಕಡಿಮೆ ಕ್ರಯಕ್ಕೆ. ಮತ್ತೆ ಅಲ್ಲಿ ಅವರು ವಕೀಲರನ್ನು ಅಲ್ಲಿ ವಕೀಲರನ್ನು ನೇಮಕ ಮಾಡ್ತಾರಲ್ಲ ನಮ್ಮ ವಿರುದ್ಧ, ಅದು ಯಾರು ಹಣ ಕೊಡುದು?
ಈಗ ನೀವು ಹೈವೇ
ನಮ್ಮ ಟ್ಯಾಕ್ಸ್ ಪೇಯರ್ಸ್ ಮನ ಹಣ ಅಲ್ವಾ ಅವರು?
ಅಲ್ಲ, ನಿಮ್ಗೆ ಈಗ ನಿಮ್ಮ ಜಾಗಗಳು ಹೋಗಿ ನೀವು ನಿರಾಶ್ರಿತರಾಗಿದ್ದೀರಿ.
ಹಾ,
ಹೌದು,
ಆ ಟೈಮ್ ಸಂದರ್ಭದಲ್ಲಿ ಜನಪ್ರತಿಗಳನ್ನು ನೀವು ಇದು ಮಾಡಬೇಕು.
ಅದು ಮಾಡಿದ್ದೇವೆ, ಅವರು ನಮಗೆ ಸ್ಪಂದಿಸಿದ್ದಾರೆ. ಆದರೆ ಈಗ ಅದು ತುಂಬಾ ಸಲ ಮೀಟಿಂಗ್ ಆಯ್ತು.
ಅಲ್ಲ ಅದು
ಮೀಟಿಂಗ್ ಅಲ್ಲಿ ಹೇಳುದು ಈಗ ನೀವು ಹಣ ತಗೊಳ್ಳಿ ಮತ್ತೆ ನೋಡಿ ಅಂತ. ಹಣ ತಗೊಂಡ್ರೆ ಮತ್ತೆ ಅವರು ರೋಡ್ ಮಾಡ್ತಾರೆ, ನಮ್ಗೆ ಒಂದು ರೂಪಾಯಿ ಜಾಸ್ತಿ ಕೊಡುದಿಲ್ಲ.
ಹಾ
ಪರ್ಕಳ ನೋಡಿ ಸರ್, ಪರ್ಕಳ ಏನಾಯ್ತು ನೋಡಿ.
ಹಾ,
ಪರ್ಕಳ ಕೊಟ್ಟವರು ಆಮೇಲೆ ಸುದ್ದಿಗಿಲ್ಲ, ಜಾಗ ಕೊಟ್ಟಿದ್ದಾರೆ, ಆಮೇಲೆ ಜಾಗ ಮಾಡಿದ್ದಾರೆ, ಈಗ ಅವರು ಕೋರ್ಟಲ್ಲಿ ಇವರು ನಲೀತಾ ಇದ್ದಾರೆ.
ಈಗ ನಾವು
ಪರ್ಕಲ್ಟ್ರು ಮಣಿಪಾಲ.
ಹಾ,
ನಾವೀಗ ಕ್ಲೈಮ್
ಹಾ.
ಸೇಮ್ ಪ್ರಾಬ್ಲಮ್ ನೋಡಿ.
ತಗೊಂಡ್ರೆ
ನಮ್ದು ಏನು ಸರ್, ನಮ್ಗೆ ಯಾವ ರೀತಿಯಲ್ಲಿ ಅಭಿವೃದ್ಧಿ ಹಂತದಲ್ಲಿ ನಾವು ಯಾರೂ ವಿರೋಧಿಗಳಲ್ಲ.
ಹೌದು.
ಅಭಿವೃದ್ಧಿ ಮಾಡೋದ್ರಲ್ಲಿ ನಾವು ಖಂಡಿತವಾಗಿ ನಾವು ತುಂಬ ಎಲ್ಲ ನಮ್ಮ ಭೂ ಮಾಲೀಕರು ಎಲ್ಲರೂ ಸಹ ಒಪ್ಪಿಕೊಳ್ತಾ ಇದ್ದಾರೆ, ರಸ್ತೆ ಒಳ್ಳೇದಾದ್ರೆ ಊರು ಒಳ್ಳೇದಾಗ್ತದೆ ಅನ್ನುವಂಥ ಅಭಿಪ್ರಾಯ ನಮ್ಮಲ್ಲಿದೆ. ಆದ್ರೆ ಕೊಡುವ ರೀತಿಯಲ್ಲಿ ವಿಶೇಷವಾಗಿ ಸಾಣೂರು ನಾವು ಬಿಕರ್ನಕಟ್ಟೆ ಹೋಲಿಸಿದ್ರೆ ಇಲ್ಲಿ ತುಂಬಾ ಕಡಿಮೆ, ಕೇವಲ ಫಿಫ್ಟೀನ್ ಪರ್ಸೆಂಟ್ ಮಾತ್ರ ಭೂ ಮಾಲೀಕರದ ಜಾಗ, ಬೇರೆಲ್ಲ ಸರ್ಕಾರದ ಜಾಗ, ಜಾಸ್ತಿ ಹಣ ಕೊಡ್ಲಿಕ್ಕೆ ಇಲ್ಲ.
ಅಲ್ಲ
Fifteen percent, only fifteen percent. ಅದು ಬಿಲ್ಡಿಂಗ್ ಜಾಸ್ತಿ ಇಲ್ಲ. ಮುಂಚೆ ರೋಡ್ ವೈಡ್ನಿಂಗ್ ಜಾಗ ಎಲ್ಲ ಜಾಸ್ತಿ ಇತ್ತು. ಈಗ ಕ್ರಾಸ್ ಮಾಡಿ ಸ್ಟ್ರೈಟ್ ಮಾಡುವಾಗ ಕೆಲವರಿಗೆ ಒಂದು ಫಿಫ್ಟೀನ್ ಪರ್ಸೆಂಟ್ ಮಾತ್ರ ಕೊಡ್ತಾ ಹೋಗ್ಲಿಕ್ಕಿದೆ.
ಅಲ್ಲ ಈಗ ನೀವು ಹೇಳುವ.